ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇವತ್ತಿನ ವಿಚಾರ ಬಂದು ಸಾಧನೆ. ಸಾಧನೆ ಅನ್ನೋದು ಹುಟ್ಟುತ್ತಾನೆ ಯಾರಿಗೂ ಬರೋದಿಲ್ಲ ಸ್ನೇಹಿತರೆ. ನಮ್ಮ ಜೀವನದಲ್ಲಿ ನಾವು ಅಳವಡಿಸ್ಕೋಬೇಕು. ನಾವು ಬೆಳೀತಾ ಬೆಳೀತಾ ಆಗುವ ಆಗು ಹೋಗುಗಳು ಮತ್ತು ಅನುಭವದ ಮೂಲಕ ನಾವು ಸಾಧನೆಯನ್ನು ಮಾಡ್ತೇವೆ. ಉದಾಹರಣೆಗೆ ಗಾಂಧೀಜಿಯವರು, ಸರ್ ಎಂ ವಿಶ್ವೇಶ್ವರಯ್ಯನವರು, ಇವರಿಬ್ಬರೂ ದೊಡ್ಡ ಸಾಧನೆಯೇ ಮಾಡಿದ್ರು. ಏಕೆಂದರೆ ಬ್ರಿಟಿಷರಿಂದ ನಮ್ಮನ್ನು ರಕ್ಷಿಸೋದಕ್ಕೆ ಉಪ್ಪಿನ ಸತ್ಯಾಗ್ರಹನೇ ಮಾಡಿದ್ರು. ತ್ಯಾಗ ಮಾಡಿ ನಮಗೆ ಸ್ವತಂತ್ರವನ್ನು ತಂದುಕೊಟ್ರು ಗಾಂಧೀಜಿಯವರು. ಅವರು ತಂದುಕೊಡದೇ ಇದ್ದರೆ ಇವತ್ತಿನ ದಿವಸ ನಾವು ಬ್ರಿಟಿಷರ ಕೈ ಕೆಳಗಿರಬೇಕಾಗಿತ್ತು. ಸರ್ ಎಂ ವಿಶ್ವೇಶ್ವರಯ್ಯನವರು ಅಣೆಕಟ್ಟು ಕಟ್ಟದೆ ಹೋಗಿದ್ರೆ ಆ ಡ್ಯಾಮ್ ಡ್ಯಾಮಲ್ಲಿ ಆಗುವ ನಮಗೆ ಉಪಯೋಗಗಳು ನಮಗೆ ಉಪಯುಕ್ತ ಆಗ್ತಾನೇ ಇರಲಿಲ್ಲ. ಹೇಗೆಂದರೆ ನೀರಿನ ಸರಬರಾಜು ಮತ್ತು ನೀರಿನ ಉಪಯುಕ್ತತೆಗಳು ನಮಗೆ ಸಿಗ್ತಾನೇ ಇರಲಿಲ್ಲ ಸ್ನೇಹಿತರೆ. ಹಾಗಾಗಿ ಸಾಧಕರು ಅನ್ನೋ ಪದಕ್ಕೆ ಎಷ್ಟು ಅರ್ಥ ತುಂಬಿಕೊಟ್ರು ಅವರಿಬ್ಬರು ಮಹನೀಯರು. ಇನ್ನೂ ಬೇಕಾದಷ್ಟು ಜನ, ಬಾಲಗಂಗಾಧರ ತಿಲಕ್, ವಿವೇಕಾನಂದ ಸ್ವಾಮಿಗಳು, ಪ್ರತಿಯೊಬ್ಬರು, ಬಸವಣ್ಣನವರು, ನಡೆದಾಡೋ ದೇವರು, ಎಲ್ಲ ಪ್ರತಿಯೊಬ್ಬರು, ಎಷ್ಟು ಜನ ಲಿಸ್ಟ್ ಹೇಳ್ತಾ ಹೋದರೆ ತುಂಬ, ಸರ್ವಜ್ಞ, ಕುವೆಂಪು, ಹೀಗೆ ಹಲವಾರು ಜನ ಇದ್ದಾರೆ. ಆದರೆ ಈಗ ಈಗಿನ ಯುವ ಪೀಳಿಗೆಗೆ ಇದನ್ನೆಲ್ಲ ಪೋಷಕರಾಗಿ, ವಿದ್ಯಾರ್ಥಿಗಳಾಗಿ ಮತ್ತು ಗುರುಗಳು ಎಲ್ಲರೂ ಇದರ ಬಗ್ಗೆ ಜಾಗೃತಿಯನ್ನು ತಗೊಂಬರಬೇಕು. ಇಲ್ಲ ಅಂದರೆ ಸಾಧನೆ ಅನ್ನೋ ಪದಕ್ಕೆ, ಸಂಶೋಧನೆ ಅನ್ನೋ ಪದಕ್ಕೆ ಅರ್ಥನೇ ಇಲ್ದಂಗೆ ಆಗೋಗುತ್ತೆ. ಯಾರು ಗುರಿಯಿಂದ, ಸಾಧನೆಯಿಂದ ಸಾಧಿಸ್ಬೋ ಸಾಧಿಸುವ ಕೆಲಸಗಳನ್ನು ಸಾಧನೆ ಮಾಡ್ತಾರೋ ನಿಜವಾಗಲೂ ಅವರು ಜೀವನದಲ್ಲಿ ಯಾವತ್ತೂ ಮುಂದೆ ಬರ್ತಾರೆ. ಯಾವತ್ತೂ ಗುರಿ ಇಟ್ಕೊಂಡು ಜೀವನ ಮಾಡೋರು ಖಂಡಿತ ಮುಂದೆ ಬರ್ತಾರೆ. ಇಲ್ಲ ಅಂದರೆ ಅವ್ರ ಜೀವನದಲ್ಲಿ ಸಾಧನೆ ಅನ್ನೋ ಪದಕ್ಕೆ ಅರ್ಥನೇ ಕಳ್ಕೊಂಬಿಡ್ತಾರೆ. ಈ ಕಲಿಯುಗದಲ್ಲಿ ಸಾಧನೆ ಅನ್ನೋದು ತುಂಬ ಕಡಿಮೆ ಆಗೋಗಿದೆ. ಸಾವಿರಕ್ಕೊಬ್ಬರು ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ, ನೂರಕ್ಕೊಬ್ಬರು ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ. ಒಟ್ಟು ಸಾಧನೆ ಅನ್ನೋ ಪದಗಳೇ ಬರ್ತಾಯಿಲ್ಲ. ಬರೀ ಏನು ಕೆಲಸ ಮಾಡಬೇಕು, ಹೋಗಬೇಕು, ಬರಬೇಕು, ಜೀವನ ಮಾಡಬೇಕು, ಇಷ್ಟರಲ್ಲೇ ಮುಳುಗೋಗಿದೆ. ಹಾಗಂತ ಕೂತಿದ್ರೆ ಗಾಂಧೀಜಿಯವರು ಏನೂ ಮಾಡ್ತಾ ಇರಲಿಲ್ಲ, ವಿಶ್ವೇಶ್ವರಯ್ಯನವರು ಏನೂ ಮಾಡ್ತಾ ಇರಲಿಲ್ಲ, ನಮಗೆ ಮಾಡಿರೋ ಸಾಧಕರು ಯಾರು ಯಾರೂ ಏನೂ ಮಾಡೋಕ್ಕಾಗ್ತಾ ಇರಲಿಲ್ಲ, ಕವಿಗಳು ಆಗೋಕ್ಕಾಗ್ತಾ ಇರಲಿಲ್ಲ ಅಲ್ವಾ? ಹಾಗಾಗಿ ನಾವಾ ನಾವಾಗಲಿ, ತಾಯಿ ತಂದೆಯರಾಗಲಿ, ಗುರುಗಳಾಗಲಿ, ಮತ್ತು ಉಪಾಧ್ಯ.